ಕುಶಿ ಕೋತಿಯ ಬುದ್ಧಿ. ಒಮ್ಮೆ ಅರಣ್ಯದಲ್ಲಿ ಕುಶಿ ಅನ್ನೋ ಚಿಕ್ಕ ಕೋತಿ ವಾಸಿಸುತ್ತಿತ್ತು. ಅದು ಚುರುಕು, ಮುದ್ದಾದ, ಆದ್ರೆ ತುಂಬಾ ಬುದ್ಧಿವಂತ. ಅದೇ ಅರಣ್ಯದಲ್ಲಿ ಒಂದು ದೊಡ್ಡ ಮೊಸಳೆ ಕೂಡ ನದಿಯಲ್ಲೇ ವಾಸಿಸುತ್ತಿತ್ತು. ಮೊಸಳೆ ಯಾವಾಗಲೂ ಬೇಟೆ ಹುಡುಕುತ್ತಿದ್ದ. ಒಂದು ದಿನ ಅದು ಕುಶಿಯನ್ನು ನೋಡಿ, ಈ ಚಿಕ್ಕ ಕೋತಿ ಚೆನ್ನಾಗಿಯೇ ದಪ್ಪವಾಗಿದೆ, ಇದನ್ನ ಹಿಡಿದು ತಿನ್ನಿದ್ರೆ ಬಹಳ ರುಚಿ ಇರತ್ತೆ ಎಂದುಕೊಂಡಿತು. ಆದರೆ ಕೋತಿ ಮರದ ಮೇಲೆ ಇತ್ತು. ಅದನ್ನು ಹಿಡಿಯಲು ಮೊಸಳೆಗೆ ಆಗಲಿಲ್ಲ. ಮೊಸಳೆ ಕುತಂತ್ರವಾಡಿ ಹೇಳಿತು, ಕುಶಿ, ನದಿಯ ಈ ದಡದ ಮೇಲೆ ಹಣ್ಣುಗಳು ತುಂಬಾ ಸಿಹಿಯಿವೆ, ನೀನು ಬಂದು ತಿನ್ನಬಹುದು. ಕುಶಿ ಜಾಣ. ಅದು ತಕ್ಷಣವೇ ಮೋಸ ಅರ್ಥ ಮಾಡಿಕೊಂಡಿತು. ಅದು ನಕ್ಕು ಹೇಳಿತು, ಸರಿ ಮೊಸಳೆ ಅಣ್ಣ, ಆದ್ರೆ ನನಗೆ ಹಣ್ಣು ತಿನ್ನೋಕೆ ತುಂಬಾ ಇಷ್ಟ. ನಾನು ನಿನ್ನ ಬೆನ್ನ ಮೇಲೆ ಕೂತ್ಕೊಂಡು ಹೋಗ್ತೇನೆ. ಮೊಸಳೆ ಸಂತೋಷಪಟ್ಟಿತು. ಹೀಗೆ ನನಗೆ ಹಿಡಿಯಲು ಸುಲಭವಾಗುತ್ತದೆ ಎಂದುಕೊಂಡಿತು. ಕುಶಿ ಮೊಸಳೆಯ ಬೆನ್ನೇರಿತು. ನದಿಯ ಮಧ್ಯಕ್ಕೆ ಬಂದಾಗ ಮೊಸಳೆ ಅಚ್ಚರಿಯಾಗಿ ಹೇಳಿತು, ಕುಶಿ, ನಿನ್ನ ಹೃದಯವನ್ನು ತಿನ್ನಲು ನಾನು ಬಯಸುತ್ತೇನೆ, ಅದಕ್ಕಾಗಿ ನಿನ್ನನ್ನು ಕರೆದುಕೊಂಡು ಬಂದಿದ್ದೇನೆ. ಕುಶಿ ಶಾಂತವಾಗಿ ನಕ್ಕಿತು. ಅಯ್ಯೋ, ನೀನು ಮೊದಲೇ ಹೇಳಿದ್ರೆ ನಾನು ನನ್ನ ಹೃದಯವನ್ನು ಮರದಲ್ಲಿ ಬಿಟ್ಟು ಬಂದುಕೊಂಡು ಬರುತ್ತಿದ್ದೆ. ಈಗ ಹೃದಯವಿಲ್ಲದೆ ಬಂದಿದ್ದೇನೆ, ನೀನು ನನ್ನನ್ನು ಮರಕ್ಕೆ ಕರೆದೊಯ್ಯಬೇಕು. ಮೊಸಳೆ ಮೂರ್ಖತನದಿಂದ ನಂಬಿತು. ತಕ್ಷಣ ಕೋತಿಯನ್ನು ಮರದ ಹತ್ತಿರ ತಂದು ಇಳಿಸಿತು. ಕುಶಿ ಚುರುಕಾಗಿ ಹಾರಿಬಿಟ್ಟು ಮತ್ತು ಎತ್ತರವಿರುವ ಕೊಂಬೆಯ ಮೇಲೆ ಕುಳಿತಿತು. ಅದು ಹೇಳಿತು, ಮೊಸಳೆ ಅಣ್ಣ, ಬುದ್ಧಿಯಿಲ್ಲದೆ ಬಲಕ್ಕೆ ಬೆಲೆಯಿಲ್ಲ, ಲೋಭ ಯಾವತ್ತೂ ಸೋಲುತ್ತದೆ. ಪಾಠ: ಜಾಣ್ಮೆ ಮತ್ತು ಬುದ್ಧಿ ಇದ್ದರೆ ಎಂತಹ ಅಪಾಯವನ್ನು ಜಯಿಸಿಕೊಳ್ಳಬಹುದು. ಲೋಭವು ಯಾವತ್ತೂ ಸೋಲುತ್ತದೆ.